ನವೋದಯ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರು ಕೇವಲ ಹದಿನೈದು ದಿನಗಳಲ್ಲಿ ನಿಮ್ಮ ಮಗುವನ್ನು ನವೋದಯ ಪರೀಕ್ಷೆಗೆ ರೆಡಿ ಮಾಡುವುದು ಹೇಗೆ? ಆತ್ಮೀಯ ಪಾಲಕರೇ, ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಹದಿನೈದು ದಿನಗಳ ಸ್ಟಡಿ ಪ್ಲ್ಯಾನ್ ಇದನ್ನು ನಾವು ನೀಡಲಿದ್ದೇವೆ. ಇಲ್ಲಿ ಯಶಸ್ಸು ನಿಶ್ಚಿತ. ಆದ್ದರಿಂದ ಆತ್ಮೀಯ ಪಾಲಕರೇ, ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಐದನೆಯ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆಯು ಹದಿಮೂರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶನಿವಾರದಂದು ನಡೆಯುತ್ತದೆ. ಈಗ ಹದಿನೈದು ದಿನಗಳ ಸ್ಟಡಿ ಪ್ಲಾನನ್ನು ನೋಡುವ ಮುಂಚೆ ನೀವು ಇಲ್ಲಿ ಈ ಮೂರು ಅಂಶಗಳನ್ನು ಗಮನಿಸಬೇಕು ನಿಮ್ಮ ಮಗು ಆಯ್ಕೆಯಾಗಬೇಕಾದರೆ. ಒಂದನೆಯದ್ದಾಗಿ, ನಿಮ್ಮ ಮಗುವಿನ ಆತ್ಮವಿಶ್ವಾಸವನ್ನು ಹೆಚ್ಚಿಸಬೇಕು. ಅಂದರೆ ಈ ಪರೀಕ್ಷೆಯನ್ನು ನೀನು ಸುಲಭವಾಗಿ ಎದುರಿಸಿ ಆಯ್ಕೆಯಾಗಬಹುದು ಎಂದು. ಎರಡನೆಯದ್ದಾಗಿ, ಅನೇಕ ವಿದ್ಯಾರ್ಥಿಗಳು ಪರೀಕ್ಷೆ ಎಂದರೆ ಭಯಪಡುತ್ತಾರೆ. ಅದಕ್ಕಾಗಿ ನೀವು ಅನೇಕ ಮಾದರಿಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವುದರ ಮೂಲಕ ಇದನ್ನು ಕಡಿಮೆ ಮಾಡಬಹುದು. ಮೂರನೆಯದ್ದಾಗಿ, ಈ ಹದಿನೈದು ದಿನಗಳು ಮಾನಸಿಕ ಸಮತೋಲನ ಅತಿ ಅವಶ್ಯಕ ಮಗುವಿನ. ಆದ್ದರಿಂದ ಸ್ಟ್ರೆಸ್ ಅಥವಾ ಒತ್ತಡವನ್ನು ಹೆಚ್ಚಿಸಬಾರದು. ಅತಿ ಹೆಚ್ಚು ಕಾಲ ಮಗುವಿಗೆ ಓದಲು ಒತ್ತಡಿಸಬಾರದು. ಅದರ ಬದಲು ನಿಗದಿತ ಸಮಯದಲ್ಲಿ ಓದಿಸಬೇಕು. ಆತ್ಮೀಯ ಪಾಲಕರೇ, ಇದರ ಮುಂಚೆ ನಾವು ಪ್ರಶ್ನೆ ಪತ್ರಿಕೆಯ ರಚನೆ ಮತ್ತು ಸಂಯೋಜನೆಯನ್ನು ನೋಡೋಣ. ಇಲ್ಲಿ ಮೂರು ವಿಷಯಗಳು ಇರುತ್ತವೆ. ಒಂದನೆಯದ್ದಾಗಿ ಮೆಂಟಲ್ ಎಬಿಲಿಟಿ ಟೆಸ್ಟ್, ನಲವತ್ತು ಪ್ರಶ್ನೆ ಐವತ್ತು ಅಂಕ. ಎರಡನೆಯದ್ದಾಗಿ ಅರ್ಥಮೆಟಿಕ್ ಟೆಸ್ಟ್, ಇಪ್ಪತ್ತು ಪ್ರಶ್ನೆ ಇಪ್ಪತ್ತೈದು ಅಂಕ. ಮೂರನೆಯದ್ದಾಗಿ ಲ್ಯಾಂಗ್ವೇಜ್ ಟೆಸ್ಟ್, ಇಪ್ಪತ್ತು ಪ್ರಶ್ನೆ ಇಪ್ಪತ್ತೈದು ಅಂಕ. ಒಟ್ಟಾರೆ ಎಂಬತ್ತು ಪ್ರಶ್ನೆಗಳಿಗೆ ನೂರು ಅಂಕಗಳು ಇರುತ್ತದೆ. ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ವಸತಿ ಸಹಿತ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗುಂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಾವು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ. ಕೂಡಲೇ ಜಾಯಿನ್ ಆಗಿರಿ. ಆತ್ಮೀಯ ಪಾಲಕರೇ, ಈಗ ಹದಿನೈದು ದಿನಗಳ ಸ್ಮಾರ್ಟ್ ಸ್ಟಡಿ ಪ್ಲಾನ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಈ ಕ್ರಮಗಳನ್ನು ನಿಮ್ಮ ಮಗು ಅಚ್ಚುಕಟ್ಟಾಗಿ ಅನುಸರಿಸಿದರೆ ಆಯ್ಕೆ ಖಚಿತ. ಮೊದಲು ಐದು ದಿನಗಳು ಮೆಂಟಲ್ ಎಬಿಲಿಟಿ, ನಂತರ ಮುಂದಿನ ಐದು ದಿನಗಳು ಮ್ಯಾಥಮೆಟಿಕ್ಸ್, ನಂತರ ಮುಂದಿನ ಮೂರು ದಿನಗಳು ಲ್ಯಾಂಗ್ವೇಜ್, ನಂತರ ಕೊನೆಯ ಎರಡು ದಿನಗಳನ್ನು ಮಗು ಇಯರ್ ಪೇಪರ್ ಮತ್ತು ಮಾಕ್ ಟೆಸ್ಟ್ ಮಾಡಬೇಕಾಗುತ್ತದೆ. ಇದು ಅತ್ಯಂತ ಪರಿಣಾಮಕಾರಿ ತಯಾರಿಯ ವಿಧಾನವಾಗಿದೆ ನಿಮ್ಮ ಮಗು ಆಯ್ಕೆಯಾಗಲು. ಈಗ ಮೊದಲನೆಯದ್ದಾಗಿ ಮೊದಲು ಐದು ದಿನಗಳು ಮೆಂಟಲ್ ಎಬಿಲಿಟಿ. ಆತ್ಮೀಯ ಪಾಲಕರೇ, ಇದು ಅತಿ ಹೆಚ್ಚು ಅಂಕಗಳನ್ನು ಹೊಂದಿರುವ ವಿಭಾಗವಾಗಿದೆ. ಅಂದರೆ ಐವತ್ತು ಶೇಕಡ ಅಂಕಗಳು ಈ ವಿಭಾಗದಿಂದ.
ಆದ್ದರಿಂದ ದಿನಕ್ಕೆ ನಲವತ್ತರಿಂದ ಐವತ್ತು ಪ್ರಶ್ನೆಗಳನ್ನು ಈ ಮೊದಲು ಐದು ದಿನಗಳಲ್ಲಿ ಮಾಡಬೇಕಾಗುತ್ತದೆ. ಸರಳವಾದ ಒಂದಿಷ್ಟು ಟಾಪಿಕ್ಗಳೆಂದರೆ ಈ ಮೆಂಟಲ್ ಎಬಿಲಿಟಿಯಲ್ಲಿ ಆಡ್ ಒನ್ ಔಟ್, ಸಿಮಿಲಾರಿಟೀಸ್, ಕಠಿಣ ಇವುಗಳನ್ನು ಅತಿ ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕಾಗುತ್ತದೆ. Pattern completion, series, analogy, geometrical figures, mirror image and pattern figure formation, hidden figures ಇವೆಲ್ಲವುಗಳು ಕಠಿಣವಾಗನಿಸಬಹುದು. ಆದ್ದರಿಂದ ಅತ್ಯಧಿಕ ಪ್ರಶ್ನೆಗಳನ್ನು ಈ ಸೆಕ್ಷನ್ಗಳಿಂದ ಮಾಡಿಸಿ ಮಗುವಿಗೆ. ಎರಡನೆಯದ್ದಾಗಿ ಮುಂದಿನ ಐದು ದಿನಗಳು ಇದು ಮ್ಯಾಥಮೆಟಿಕ್ಸ್ ಆಗಿರುತ್ತದೆ. ಇಲ್ಲಿ ಸೂತ್ರಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಬೇಕು. ಇದು ಒಂದು ಅಂಕ ಗಳಿಸುವ ಸರಳ ವಿಧಾನವಾಗಿದೆ. ಈ ಗಣಿತ ವಿಭಾಗವು ಇಪ್ಪತ್ತೈದು ಶೇಕಡ ಅಂಕಗಳನ್ನು ಹೊಂದಿದ್ದು, ದಿನಕ್ಕೆ ನೀವು ಮಗುವಿಗೆ ಎರಡರಿಂದ ಮೂರು ಗಂಟೆ ಗಣಿತವನ್ನು ಅಭ್ಯಾಸ ಮಾಡಿಸಬೇಕು. ಹೇಗೆ ಅಭ್ಯಾಸ ಮಾಡಿಸುವುದು? ಉದಾಹರಣೆಗಳಿಂದ ಕಲಿಸಿ. ಅಂದರೆ ಉದಾಹರಣೆಗಳನ್ನು ಸಾಲ್ವ್ ಮಾಡುವುದರ ಮೂಲಕ, ಪ್ರಾಕ್ಟೀಸ್ ಮಾಡುವುದರ ಮೂಲಕ ಮಕ್ಕಳು ಇದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲು ಸರಳವಾಗುತ್ತದೆ. ಸೂತ್ರಗಳು ಯಾವುವನ್ನು ನೀವು ಹೇಳಿಕೊಡಬೇಕೆಂದರೆ area, perimeter, simple interest, profit and loss, types of angles and average. ಆತ್ಮೀಯ ಪಾಲಕರೇ, ನಮ್ಮ ಆನ್ಲೈನ್ ಕ್ಲಾಸ್ನಲ್ಲಿ ಈ ಸೂತ್ರಗಳನ್ನು ಸರಳವಾದ ವಿಧಾನದಲ್ಲಿ ತಿಳಿಸುತ್ತೇವೆ. ಅದರ ಬಗ್ಗೆ ಮುಂದೆ ತಿಳಿಸುತ್ತೇನೆ. ಮುಂದಿನ ಮೂರು ದಿನಗಳು ಲ್ಯಾಂಗ್ವೇಜ್ ಎಬಿಲಿಟಿ ಟೆಸ್ಟ್, ಅಂದರೆ ಭಾಷಾ ಪರೀಕ್ಷೆ. ಇಲ್ಲಿ ವಾಕ್ಯಾವಳಿಗಳು ಆಯ್ಕೆಯನ್ನು ಖಚಿತಪಡಿಸುತ್ತದೆ. ಅಂದರೆ ಮಕ್ಕಳಿಗೆ ನೀವು ಇಲ್ಲಿ ವಾಕ್ಯಾವಳಿಗಳನ್ನು ಮಾಡಿಸಬೇಕು. ಇದು ಇಪ್ಪತ್ತೈದು ಶೇಕಡ ಅಂಕವನ್ನು ಹೊಂದಿದ್ದು, ದಿನಕ್ಕೆ ಐದರಿಂದ ಆರು ವಾಕ್ಯಾವಳಿಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ನೀವು ಯಾವ ಥರ ಮಾಡಿಸಬೇಕೆಂದರೆ ವಾಕ್ಯಾವಳಿಗಳನ್ನು ಓದಿ ಪ್ರಶ್ನೆಯನ್ನು ಎದುರಿಸುವುದು ಅಥವಾ ಪ್ರಶ್ನೆಯನ್ನು ಓದಿ ಮತ್ತೆ ವಾಕ್ಯಾವಳಿಯನ್ನು ಓದಿ ಅಲ್ಲಿ ಉತ್ತರವನ್ನು ಹುಡುಕುವುದು. ಈ ಎರಡೂ ಪದ್ಧತಿಗಳಿಂದಲೂ ಸಹ ನೀವು ಮಾಡಬಹುದು. ಆತ್ಮೀಯ ಪಾಲಕರೇ, ಇದನ್ನು ನಾವು ಅನ್ಸೀನ್ ಪ್ಯಾಸೇಜ್ ಎಂದು ಕರೆಯುತ್ತೇವೆ. ಇದರಲ್ಲಿ ಮೂರು ಮತ್ತು ನಾಲ್ಕು ಪ್ರಶ್ನೆಗಳನ್ನು ಸಮಾನಾರ್ಥಕ ಅಥವಾ ವಿರುದ್ಧಾರ್ಥಕ ಪದಗಳನ್ನು ಕೇಳುತ್ತಾರೆ. ಆದ್ದರಿಂದ ಇವುಗಳನ್ನು ಸಹ ಮಕ್ಕಳಿಗೆ ತಿಳಿಸಿ. ಈಗ ಈ ಕೊನೆಯ ಎರಡು ದಿನಗಳು ಅತ್ಯಂತ ಪರಿಣಾಮಕಾರಿ ಮತ್ತು ಪ್ರಮುಖ ದಿನಗಳು. ಏಕೆಂದರೆ ಇಲ್ಲಿ ವಿದ್ಯಾರ್ಥಿಯು ಇಯರ್ ಪೇಪರ್ ಮತ್ತು ಮಾಕ್ ಟೆಸ್ಟ್ಗಳನ್ನು ಬಿಡಿಸಬೇಕಾಗುತ್ತದೆ. ಅಂದರೆ Jawahar Navodaya Vidyalaya selection test J N V S ಟಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದು ಈ ಹಿಂದಿನ ಮೂರು ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವುದರ ಮೂಲಕ ವಿದ್ಯಾರ್ಥಿಯು ಪರೀಕ್ಷೆಯನ್ನು ಎದುರಿಸುವುದು ಹೇಗೆ ಇದರ ಬಗ್ಗೆ ಅರಿವಾಗುತ್ತದೆ. ಮತ್ತು ಪ್ರಮುಖವಾಗಿ ಟೈಮ್ ಮ್ಯಾನೇಜ್ಮೆಂಟ್, ಯಾವ ಥರ ಯಾವ ವಿಭಾಗಕ್ಕೆ ಎಷ್ಟು ಸಮಯ ನೀಡಬೇಕಾಗುತ್ತದೆ ಮತ್ತು ಯಾವ ಥರ ಎದುರಿಸಬೇಕಾಗುತ್ತದೆ ಅದು ಸಹ ಇಲ್ಲಿ ಗೊತ್ತಾಗುತ್ತದೆ.
ಕೊನೆಯದಾಗಿ ಅದು ಧೈರ್ಯ. ಈ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವುದರ ಮೂಲಕ ವಿದ್ಯಾರ್ಥಿಗೆ ಧೈರ್ಯ ಸಿಗುತ್ತದೆ. ಈ ಪರೀಕ್ಷೆಯನ್ನು ಸುಲಭವಾಗಿ ಎದುರಿಸಲು ಮನೋಭಾವ ಹೆಚ್ಚಾಗುತ್ತದೆ. ಪರೀಕ್ಷಾ ಸಿದ್ಧತೆ ಪಾಲಕರು ಮಾಡಬೇಕಾದ ಈ ಮೂರು ಕೆಲಸಗಳು. ಒಂದನೆಯದಾಗಿ ಮಗುವಿನ ಆತ್ಮವಿಶ್ವಾಸ ಅಥವಾ ಮನೋಬಲವನ್ನು ಹೆಚ್ಚಿಸುವುದು. ಮಗುವಿಗೆ ಯಾವುದೇ ನಕಾರಾತ್ಮಕ ಮಾತುಗಳನ್ನು ಹೇಳಬೇಡಿ. ಅಂದರೆ ಇದು ಬಹಳ ಕಷ್ಟಕರವಾದ ಪರೀಕ್ಷೆ, ಇದರಲ್ಲಿ ನೀನು ಆಯ್ಕೆ ಆಗುವುದಿಲ್ಲ, ಈ ಎಲ್ಲ ನಕಾರಾತ್ಮಕ ಮಾತುಗಳನ್ನು ಹೇಳಬೇಡಿ. ಅದರ ಬದಲು ಮಗುವಿಗೆ ನೀವು ಧೈರ್ಯ ತುಂಬಿ, ಮಗುವಿಗೆ ನೀವು ಮನೋಬಲವನ್ನು ಹೆಚ್ಚಿಸಿ. ಇದು ಸರಳ ಪರೀಕ್ಷೆಯಾಗಿದ್ದು ನಿನ್ನಿಂದ ಇದು ಆಗಬಹುದು ಎಂದು ತಿಳಿಸಿ. ಎರಡನೆಯದಾಗಿ ಡಿಸಿಪ್ಲಿನ್ ನಿರ್ಮಿಸಿ. ಅಂದರೆ ಟಿ ವಿ ಮೊಬೈಲ್ಗಳನ್ನು ಕಡಿಮೆ ಮಾಡಿ, ಓದಲು ನಿಗದಿತ ಸಮಯವನ್ನು ತಯಾರಿಸಿ, ಟೈಮ್ ಟೇಬಲ್ ರೆಡಿ ಮಾಡಿ. ಮೂರನೆಯದಾಗಿ ಆಹಾರ. ಮನಸ್ಸು ಮತ್ತು ಆರೋಗ್ಯದ ಮೇಲೆ ನೇರ ಪ್ರಭಾವ ಬೀರುವುದೇನೆಂದರೆ ಅದು ಆಹಾರ. ಮಕ್ಕಳಿಗೆ ಈ ಹದಿನೈದು ದಿನಗಳಲ್ಲಿ ಪೌಷ್ಟಿಕ ಆಹಾರವನ್ನು ನೀಡಿ ಮತ್ತು ಜಂಕ್ ಫುಡ್ಗಳನ್ನು ತಿನ್ನಿಸುವುದನ್ನು ಕಡಿಮೆ ಮಾಡಿಸಿ. ಈ ಎಲ್ಲ ಅಂಶಗಳನ್ನು ಪಾಲಿಸಿದರೆ ನಿಮ್ಮ ಮಗು ಆಯ್ಕೆಯಾಗಬಹುದು. ಆತ್ಮೀಯ ಪಾಲಕರೇ, ಇದಕ್ಕಾಗಿ ನಮ್ಮ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಿಂದ ನಾಲ್ಕು ಮತ್ತು ಐದನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸನ್ನು ತಂದಿರುತ್ತೇವೆ. ಪ್ರತಿದಿನ ಸಾಯಂಕಾಲ ಏಳು ಮೂವತ್ತರಿಂದ ಎಂಟು ಮೂವತ್ತು question paper, model paper, live classes ಇರುತ್ತದೆ. ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ನಲ್ಲಿ ನಡೆಯಲಿದ್ದು ಪ್ರತಿದಿನ ಲೈವ್ ಕ್ಲಾಸಸ್ಗಳು ಇರುತ್ತವೆ. ಆತ್ಮೀಯ ಪಾಲಕರೇ, ಇದಕ್ಕಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.